ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ, ಆದರೆ ಒಂದು ಇಂಪಾರ್ಟೆಂಟ್ ಆದಂತಹ ಒಂದು ಇನ್ಫಾರ್ಮೇಷನ್ಸನ್ನು ನಿಮಗೋಸ್ಕರವಾಗಿ ಕೊಡ್ತಾ ಇದ್ದೀನಿ. ಇದು ನನಗೆ ಬಹಳಷ್ಟು ಆತ್ಮೀಯವಾದಂತಹ ಇನ್ಫಾರ್ಮೇಷನ್ಸ್, ಇದು ಕೆಲವೊಬ್ಬರಿಗೂ ಕೂಡ ಆತ್ಮೀಯವಾಗಿರುವಂತಹ ಇನ್ಫಾರ್ಮೇಷನ್ನೇ ಆಗಿರುತ್ತೆ, ಬಹಳಷ್ಟು ಸಂತೋಷ ಆಗುವಂತಹ ಇನ್ಫಾರ್ಮೇಷನ್ಸೇ ಆಗಿರುತ್ತೆ. ಯಾವುದರ ಬಗ್ಗೆ ಈಗ ಆಲ್ರೆಡಿ ನೀವು ಥಂಬ್ನೈಲನ್ನು ನೋಡಿರ್ತೀರ. ದೈವಿಕವಾದಂತಹ ಅನುಭವಗಳು ಅಥವಾ ದೇವರು ಅಥವಾ ಒಂದು ಅದ್ಭುತವಾದಂತಹ ಶಕ್ತಿ ಅಥವಾ ಸ್ಪಿರಿಟ್ಸ್ಗಳು ನಮ್ಮ ಜೊತೆನೇ ಇದ್ದಾರೆ ಅನ್ನೋದಕ್ಕೆ ನಮಗೇನಾದರೂ ಗೊತ್ತಾಗತ್ತಾ? ಕೆಲವು ಸೈನ್ಸ್ಗಳು ಏನಾದರೂ ಇದ ಇದೆಯಾ, ಸೈನ್ಗಳೇನಾದರೂ ಇದೆಯಾ ಅಂದರೆ ಖಂಡಿತವಾಗಿಯೂ ಇದೆ. ಯಾಕೆ ಅಂದರೆ ನಾವು ಲೋಕಾರೂಢಿಯಾಗಿ ಮಾತಾಡೋದನ್ನು ಕೇಳಿರ್ತೀವಿ. ಬಹಳ ದೊಡ್ಡದಾದಂತಹ ಕಷ್ಟ ಇತ್ತು, ಏನೋ ಸಮಸ್ಯೆಗಳಲ್ಲಿ ಬಳಲ್ತಾ ಇದ್ದೆ, ಆದರೆ ಎಷ್ಟು ಈಸಿಯಾಗಿ ನನಗೆ ಆ ಸಮಸ್ಯೆಯಿಂದ ಆಚೆ ಬಂದೆ ಅಂದರೆ ಅದು ದೇವರಿಂದ ಮಾತ್ರ ಸಾಧ್ಯ, ಆ ದೇವರೇ ನನಗೆ ಸಹಾಯವನ್ನು ಮಾಡಿದ್ದು ಅನ್ನುವಂತಹ ಮಾತನ್ನು ಹೇಳಿರುವಂತಹ ಜನರಿರ್ತಾರೆ. ಮತ್ತೆ ಕೆಲವೊಬ್ಬರು ಏನು ಹೇಳ್ತಾರೆ, ಆ ದೇವರನ್ನು ನಂಬದೆ ನನಗದಕ್ಕೆ ಅದಕ್ಕೋಸ್ಕರ ನನಗೆ ಈ ಕಷ್ಟದಿಂದ ಆಚೆ ಬರೋದಕ್ಕೆ ಸಾಧ್ಯ ಆಯಿತು ಅಂತ ಕೆಲವೊಬ್ರು ಅಂತಾರೆ. ಮತ್ತೆ ಕೆಲವೊಬ್ರು ಅಂತಾರೆ, ನಾನು ಮಾಡಿದಂತಹ ಪೂಜೆ, ನಾನು ಮಾಡಿದಂತಹ ಒಂದು ಶ್ರದ್ಧಾ ಭಕ್ತಿಗೆ ಮತ್ತು ನಾನು ದೇವರನ್ನು ನಂಬಿದ್ದಕ್ಕೆ ನನಗೆ ದೇವರು ಸಹಾಯ ಮಾಡಿದ್ರು, ಯಾವುದೋ ಒಂದು ರೂಪದಲ್ಲಿ ಸಹಾಯ ಮಾಡಿದ್ರು ಅನ್ನುವಂತಹ ಕೆಲವು ಅನುಭವಗಳನ್ನು ಕೆಲವೊಬ್ಬರಿಗೆ ಶೇರ್ ಮಾಡ್ತಾ ಇರುವಂತಹದ್ದು ಕೂಡ ಇದೆ. ಹಾಗಿದ್ರೆ ಈ ಸ್ಪಿರಿಟ್ಸ್ಗಳು ಅಥವಾ ದೈವತ್ವ ಅಥವಾ ದೈವಿಕವಾದಂತಹ ಶಕ್ತಿ ಅಥವಾ ದೇವರು ಅಂತ ನಾವು ಏನು ಹೇಳ್ತೀವಲ್ಲ, ಅವ್ರು ಇದ್ದಾರಾ, ಅವ್ರು ನಮ್ಮ ಜೊತೆನೇ ಇದ್ದಾರಾ ಅನ್ನೋದಕ್ಕೆ ಕೆಲವು ಸಂಕೇತಗಳಿದೆಯಾ ಅಂದರೆ ಖಂಡಿತವಾಗಿಯೂ ಇರತ್ತೆ, ಖಂಡಿತವಾಗಿಯೂ ಇರತ್ತೆ. ಆದರೆ ಅದರ ಅನುಭವಗಳನ್ನ ಪಡ್ಕೊಳ್ಳುವಂತಹ ಮನಸ್ಥಿತಿಗಳು ನಿಮ್ಮಲ್ಲಿ ಇರಬೇಕಷ್ಟೇ. ಯಾಕೆ ಅನ್ನೋದಾದರೆ ಸ್ಪಿರಿಟ್ಸ್ಗಳು ನಮ್ಮ ಜೊತೆನೇ ಇರ್ತಾರೆ ಅಥವಾ ದೇವರು ನಮ್ಮ ಜೊತೆನೇ ಇರ್ತಾರೆ. ಯಾವಾಗ ನೀವು ಅವರನ್ನು ನಂಬಿದಾಗ, ಅವರು ಅವರನ್ನು ನೀವು ಪ್ರೀತಿಸಿದಾಗ ಖಂಡಿತವಾಗಿಯೂ ಇರ್ತಾರೆ. ಇದಕ್ಕೆ ಹಲವಾರು ಉದಾಹರಣೆಗಳಿರುತ್ತೆ. ನಮ್ಮ ಜೀವನದಲ್ಲಿಯೂ ಕೆಲವೊಂದು ಅದ್ಭುತವಾದಂತಹ ಪವಾಡಗಳು ನಡೆದಿರೋ ಥರ ತರಹವೂ ಇದೆ, ಬೇಕಾದಷ್ಟು ಇದೆ. ಆದರೆ ಅದರಲ್ಲಿ ರೀಸೆಂಟಾಗಿ ನಡೆದಂತಹ ಒಂದು ಘಟನೆಯನ್ನು ಹೇಳ್ತೀನಿ. ಸ್ಪಿರಿಟ್ಸ್ಗಳು ನಮ್ಮ ಜೊತೆ ಇರೋದಿಲ್ವಾ ಅಥವಾ ದೇವರು ಅಥವಾ ಅದ್ಭುತವಾದಂತಹ ಶಕ್ತಿ ನಮ್ಮ ಜೊತೆ ಇರೋದಿಲ್ವಾ ಅನ್ನೋದು ನೀವೇ ಡಿಸೈಡನ್ನು ಮಾಡ್ಬೋದು. ಏನದರ ಅನುಭವ, ಏನಾಯಿತು?
ಏನಾಯಿತು ಅಂದರೆ, ಈಗ ರೀಸೆಂಟಾಗಿ ಕೆಲವು ದಿನಗಳ ಹಿಂದೆ ಮಗಳನ್ನು ಕರ್ಕೊಂಬರ್ಬೇಕು, ಮಗುವನ್ನು ಕರ್ಕೊಂಬರ್ಬೇಕು ಅಂತ ಸ್ಕೂಲ್ ಹತ್ರ ಹೋಗ್ತಾ ಇದ್ದೆ, ನಡ್ಕೊಂಡು ಹೋಗ್ತಾ ಇದ್ದೆ. ಅಂತಹ ಸಂದರ್ಭದಲ್ಲಿ ಒಂದು ದೊಡ್ಡದಾದಂತಹ ವ್ಯಾನ್, ಮತ್ತು ರೋಡಿಗೂ ಮತ್ತು ಸೈಡಿಗೂ ಯಾವುದೇ ರೀತಿಯ ಜಾಗ ಅಷ್ಟೊಂದೇನು ಇರಲಿಲ್ಲ. ರೋಡ್ ಸೈಡಿನಲ್ಲಿಯೇ ಒಂದು ಅಂಗಡಿ ಇದೆ, ಅದು ಪೈಪ್ಗಳನ್ನು ಮಾರುವಂತಹ ಅಂಗಡಿ. ಮತ್ತು ಹೋಗೋದಕ್ಕೆ ಬಹಳ ದೊಡ್ಡದಾದಂತಹ ರೋಡು, ಅಲ್ಲಿ ಪಾಸ್ ಆಗಬೇಕು, ಒಂದು ಅಷ್ಟು ದೂರದವರೆಗೂ ಪಾಸ್ ಆಗಬೇಕು. ಅದ ನಂತರದಲ್ಲಿ ಫುಟ್ಪಾತ್ ಅಂತ ಏನು ಹೇಳ್ತೀವಿ ಅದು ಬರುತ್ತೆ. ಸೊ ಪಾಸ್ ಆಗಬೇಕು. ಅಲ್ಲಿ ಲಾರಿಗಳು ಬರ್ತಾ ಇರುತ್ತೆ, ಬಸ್ಸು ಬರ್ತಾ ಇರುತ್ತೆ, ಕಾರು ಬರ್ತಾ ಇರುತ್ತೆ, ಆಟೋ ಬರ್ತಾ ಇರುತ್ತೆ, ಬೈಕ್ ಬರ್ತಾ ಇರುತ್ತೆ. ಆ ಮಧ್ಯದಲ್ಲಿ ಇವರು ಈ ದೊಡ್ಡ ಗಾಡಿಯನ್ನು, ಮಧ್ಯದಲ್ಲಿ ಅಂದರೆ ಈ ಸೈಡಿನಲ್ಲಿ ಬಹಳ ದೊಡ್ಡದಾದಂತಹ ಗಾಡಿಯನ್ನು ನಿಲ್ಲಿಸಿದ್ದಾರೆ, ಪೈಪ್ಗಳನ್ನು ಇಳಿಸ್ತಾ ಇದ್ದಾರೆ. ಸೊ ಅಂಗಡಿ ಒಳಗಡೆ ಹಾಕೋಣ ಅಂತ ಪೈಪನ್ನು ಇಳಿಸ್ತಾ ಇದ್ದಾರೆ. ಸೊ ನನಗೆ ಬಲಗಡೆ ಬಂದರೆ ಬಹಳ ಫಾಸ್ಟಾಗಿ ಗಾಡಿಗಳು ಬರ್ತಾ ಇದೆ. ಸೊ ಎಡಗಡೆ ಬರಬೇಕು, ಎಡಗಡೆ ನಾನು ಹೋಗುವಷ್ಟು ದಾರಿ ಇದೆ, ಬಲಗಡೆ ಬಂದರೆ ಬಹಳ ಫಾಸ್ಟಾಗಿ ಬರ್ತಾ ಇದೆ ಅನ್ನುವಂತಹದ್ದು ರೀತಿಯಲ್ಲಿ ನಾನು ಏನು ಮಾಡಿದೆ, ಲೇಟು ಕೂಡ ಆಗಿತ್ತು ಅವತ್ತಿನ ದಿನ. ಸೊ ನಾನೇನು ಮಾಡಿದೆ ಅಂದರೆ, ಬೇಡ, ಈ ಕಡೆಯಿಂದ ಫಾಸ್ಟಾಗಿ ಗಾಡಿ ಬಂದ್ಬಿಡುತ್ತೇನೋ, ಬೇಡಪ್ಪ, ನಾನು ಈ ಚಿಕ್ಕ ಜಾಗದಲ್ಲೇ ಹೋಗ್ಬೋದು ಅಂತ ಅಂದ್ಕೊಂಡೆ. ಜಾಗ ಹೋದರೆ ಅಲ್ಲಿ ಜಾಗ ಇರಲಿಲ್ಲ, ಸ್ವಲ್ಪ ದೂರ ಹೋದರೆ ಜಾಗ ಇರಲಿಲ್ಲ. ಸೊ ಏನು ಮಾಡಬೇಕು, ನಾನು ಆ ಪೈಪನ್ನು ಏನು ಇಳಿಸ್ತಾ ಇದ್ರಲ್ಲ, ಆ ಇಳಿಸ್ತಾ ಇರುವಂತಹ ಜಾಗದಲ್ಲಿ ಪಾಸ್ ಆಗಿಬಿಡೋಣ, ಈ ಒಂದು ಜಾಗದಲ್ಲಿ ಪಾಸ್ ಆಗಿಬಿಟ್ರೆ ನಾನು ಬೇಗ ಮೂವ್ ಆಗ್ಬೋದು ಅಂತ ನಾನು ಏನು ಮಾಡಿಕೊಂಡೆ, ಪಾಸ್ ಆಗ್ಬೋದೇನೋ ಅಂದ್ಕೊಂಡು ಪಾಸ್ ಆಗೋಣ ಅಂತ ಮುಂದಕ್ಕೆ ಹೋದೆ. ಬಟ್ ಇಮ್ಮಿಡಿಯೇಟಾಗಿ ಏನಾಯಿತೋ ಏನೋ ಗೊತ್ತಿಲ್ಲ, ಸೊ ಸ್ಟಾಪ್, ಬೇಡ ಬೇಡ, ಅಲ್ಲಿಗೆ ಹೋಗೋದು ಬೇಡ ಅನ್ನುವಂತಹ ರೀತಿಯಲ್ಲಿ ಏನೋ ಒಂದು ಅನುಭವ ನನಗಾಗಿದ್ದು. ನನ್ನ ಅಂತರಾತ್ಮವೇ ಮಾತಾಡಿರಬಹುದು ಅಥವಾ ಸಿಕ್ಸ್ತ್ ಸಿಕ್ಸ್ತ್ ಸೆನ್ಸ್ ವರ್ಕ್ ಆಗಿರ್ಬೋದು. ತದನಂತರದಲ್ಲಿ ಏನನ್ನಿಸ್ತು, ಸಡನ್ನಾಗಿ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಇದೆಲ್ಲವೂ ಕೂಡ ನಡೆದಿರುವಂಥದ್ದು. ಏನಾಯಿತು, ಸೊ ಇಲ್ಲಿ ಬೇಡ, ಪಕ್ಕಕ್ಕೆ ಹೋಗು, ಬಲಗಡೆಯಿಂದ ಹೋಗು, ಸ್ವಲ್ಪ ಮುಂದೆ ಹೋದ ಮೇಲೆ ಹಿಂತಿರುಗಿ ನೋಡು ಅನ್ನುವಂತಹ ಒಂದು ಅನುಭವ ನನಗಾಯಿತು. ಸರಿ ಆಯಿತು ನೋಡೋಣ ಅಂದ್ಬಿಟ್ಟು ನಾನು ಏನು ಹೇಳಿ ಏನು ಮಾಡಿದೆ, ಎಡಗಡೆಯಲ್ಲಿ ಹೋಗ್ತಾ ಇದ್ದಂತಹ ನಾನು ವಾಪಸ್ ಬಂದು ಬಲಗಡೆಗೆ ಹೋಗಿ ಸ್ವಲ್ಪ ಮುಂದೆ ಹೋದ್ಮೇಲೆ, ನಿಮಗೆ ಹೇಳಿದ್ವಿ ಅಲ್ವಾ, ಹಿಂತಿರುಗಿ ನೋಡು ಅಂತ ಹೇಳಿದ್ವಿ ಅಲ್ವಾ, ಹಿಂತಿರುಗಿ ನೋಡು ಅಂತ ಅಂದಂಗಾಯ್ತು. ಸರಿ ಆಯಿತು ನೋಡೋಣ, ಹಿಂತಿರುಗಿ ನೋಡೋಣ ಅಂತ ಹಿಂತಿರುಗಿ ನೋಡಿದ್ರೆ ಫಟ್ ಅಂತ ಆ ಪೈಪು, ದೊಡ್ಡದಾದಂತಹ ಪೈಪು ಕೆಳಗಡೆ ಬಿದ್ದುಬಿಡ್ತು.
ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಇವೆಲ್ಲವೂ ಕೂಡ ನಡೆಯುತ್ತೆ. ಅಂತಹ ಸಂದರ್ಭದಲ್ಲಿ ಈ ಸ್ಪಿರಿಟ್ಸ್ಗಳು ಈ ರೀತಿ ನಮಗೆ ಅಲ್ಲಿ ನಿನಗೆ ಅಪಾಯ ಇದೆ, ಅಲ್ಲಿ ಹೋಗಬೇಡ, ವಾಪಸ್ ಬಂದು ಈ ಕಡೆಯಿಂದ ಹೋಗು, ಈ ಕಡೆಯಿಂದ ಹೋಗಿ ಹಿಂತಿರುಗಿ ನೋಡು, ಯಾಕೆ ನಾನು ನಿನಗೆ ಹೇಳಿದ್ದೆ ಅಲ್ಲಿ ಹೋಗಬೇಡ ಅಂತ ಅನ್ನೋದಕ್ಕೆ ಉತ್ತರ ಸಿಗುತ್ತೆ ಅನ್ನೋದನ್ನು ಏನು ಹೇಳಿದರು. ನಾನು ತಿರುಗಿ ನೋಡಿದಾಗ ಅದರ ಅನುಭವ ಅಲ್ಲಿ ಆಯಿತು. ಬಹಳ ದೊಡ್ಡದಾದಂತಹ ಪೈಪು ರಪ್ ಅಂತ ಬಿದ್ದ ತಕ್ಷಣವೇ ನನಗೆ ಬಹಳಷ್ಟು ಹೆಂಗೆ ಅಗಾಧ, ಏನು ಹೇಳಬೇಕು ನನಗೆ ಕ್ಷಣಾರ್ಧದಲ್ಲಿ ಗೊತ್ತೇ ಆಗಲಿಲ್ಲ. ಬ್ಲ್ಯಾಂಕ್ ಆಗೋಯ್ತು, ಮೈಂಡ್ ಬ್ಲ್ಯಾಂಕ್ ಆಗೋಯ್ತು. ನಾನೇನಾದರೂ ಅಲ್ಲಿ ಪಾಸ್ ಆಗಿದ್ದರೆ ನನ್ನ ಕತೆ ಏನು? ಸೊ ಈ ಒಂದು ಉದಾಹರಣೆಯನ್ನು ನಾನು ಯಾಕೆ ನಿಮಗೆ ಕೊಟ್ಟೆ ಅಂದರೆ, ಸ್ಪಿರಿಟ್ಸ್ಗಳು ನಮ್ಮ ಜೊತೆನೇ ಇರ್ತಾರೆ. ನಾವು ನಂಬ್ತೀವಿ, ಅವ್ರನ್ನ ಪ್ರೀತಿಸ್ತೀವಿ, ಅವ್ರನ್ನ ಗೌರವಿಸ್ತೀವಿ, ಅವರ ಜೊತೆನೇ ಇರ್ತೀವಿ, ಅವ್ರು ನಮ್ಮನ್ನು ಕಾಪಾಡ್ತಾರೆ. ಹಾಗೆ ಯೂನಿವರ್ಸಿನಲ್ಲಿ ನಾನೊಬ್ಬಳೇ ಅಲ್ಲ, ಎಲ್ಲರೂ ದೇವರನ್ನು ಪ್ರೀತಿಸ್ತಾರೆ, ಎಲ್ಲರೂ ಭಕ್ತಿಯಿಂದ ಇರ್ತಾರೆ, ಎಲ್ಲರಿಗೂ ಆ ಅನುಭವಗಳು ಆಗಿರುತ್ತೆ. ನನ್ನೊಬ್ಬಳಿಗೆ ಆಗಿದೆ ಅಂತ ನಾನು ಹೇಳೋದಿಲ್ಲ. ನನಗೆ ನನಗಾದಂತಹ ಒಂದು ಚಿಕ್ಕ ಅನುಭವವನ್ನು ನಿಮಗೆ ಹೇಳಿದ್ದೇನೆ, ಶೇರ್ ಮಾಡಿದ್ದೇನೆ ಅಷ್ಟೇ. ಅಂದರೆ ಅಂತಹ ದೊಡ್ಡದಾದಂತಹ ಗೊತ್ತಿಲ್ಲದೆ ಆಗ್ತಾ ಇದ್ದಂತಹ ಒಂದು ಆಕ್ಸಿಡೆಂಟನ್ನು ಎಷ್ಟು ಈಸಿಯಾಗಿ ತಪ್ಪಿಸ್ಬಿಟ್ರು ಅಂದರೆ ದೇವರು ಇದ್ದಾನೆ ಅನ್ನೋದಕ್ಕೆ ಅದೇ ಸಾಕ್ಷಿ. ಬೇರೆ ಬೇರೆ ಅನುಭವಗಳು ಇದೆ. ನಾನು ವಿಡಿಯೋಸನ್ನು ಮಾಡುವಾಗ ನನಗಾದ ಅನುಭವಗಳ ಕೆಲವೊಂದು ವಿಚಾರವನ್ನು ನಾನು ಹೇಳೋ ಪ್ರಯತ್ನವನ್ನು ಮಾಡ್ತೀನಿ. ಆದರೆ ಈ ವಿಡಿಯೋದಲ್ಲಿ ನನಗಾದ ಒಂದು ಅನುಭವದ ಬಗ್ಗೆ ನಿಮಗೆ ಹೇಳಿದ್ದೇನೆ. ಇದೇ ತರಹ ಯೂನಿವರ್ಸಿನಲ್ಲಿ ಯಾರು ಸ್ಪಿರಿಟ್ಸ್ಗಳನ್ನು ನಂಬಿರ್ತಾರೋ, ದೇವರನ್ನು ನಂಬಿರ್ತಾರೋ ಅವರನ್ನು ಕೈ ಹಿಡಿದು ಅವರೇ ನಡೆಸ್ಕೊಂಡು ಹೋಗ್ತಾರೆ. ನಾವೇನು ಪ್ರೀ ಪ್ಲ್ಯಾನ್ ಮಾಡಿ ಹೋಗೋ ಅವಶ್ಯಕತೆ ಏನೂ ಇಲ್ಲ. ಸೊ ನಮ್ಗೆ ಎಲ್ಲಿ ಸಮಸ್ಯೆ ಬರ್ತಾ ಇದೆಯೋ ಪಟ್ ಅಂತ ಅವರು ಹೇಳ್ತಾರೆ. ಪಟ್ ಅಂತ ಹೇಳ್ತಾರೆ ಅಂದರೆ ನಾವು ಅಷ್ಟು ಕನೆಕ್ಟಿವಿಟಿಯನ್ನು ಪಡ್ಕೊಂಡಿರಬೇಕು, ದೇವರನ್ನು ನಂಬಿರಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಕಷ್ಟ ಬಂದಾಗ ದೇವರನ್ನು ನಿಲ್ಲಿಸೋ ಅಂತಹದ್ದು, ಸುಖ ಬಂದಾಗ ನನ್ನಿಂದಲೇ ಆಗುವಂತಹದ್ದು ಅಂತಾರೆ. ಸೊ ಅದಲ್ಲ, ಪ್ರತಿ ಒಂದು ವಿಚಾರವೂ ಕೂಡ ದೈವ ನಿರ್ಣಯದಿಂದಲೇ ನಡೆಯುವಂತಹದ್ದು. ಅಂತಹ ಸಂದರ್ಭದಲ್ಲಿ ನಾವು ದೇವರನ್ನು ನಂಬಿ ಬದುಕೋದ್ರಿಂದ ನಮಗೆ ಬರುವಂತಹ ಹಲವಾರು ಕಷ್ಟಗಳು, ನೋವುಗಳು, ಸಂಕಟಗಳಿಂದ ನಾವು ದೂರ ಬರ್ತೀವಿ. ಹಾಗೇನೆ ನಿನ್ನ ಜೊತೆ ನಾನಿದ್ದೇನೆ ಅನ್ನುವಂತಹ ಕೆಲವೊಂದು ಸಂಕೇತಗಳನ್ನು ನೀಡುವ ಮೂಲಕ ಅವರು ನಮಗೆ ಬಹಳಷ್ಟು ಧೈರ್ಯವನ್ನು ಸ್ಪಿರಿಟ್ಸ್ಗಳು ತುಂಬ್ತಾರೆ, ಅಥವಾ ದೇವರು ನಮಗೆ ಆತ್ಮವಿಶ್ವಾಸವನ್ನು, ಧೈರ್ಯವನ್ನು ತುಂಬ್ತಾರೆ. ಅಂತಹ ಕೆಲವು ಸೈನ್ಗಳಲ್ಲಿ ನಾನು ಹೇಳುವಂತಹ ಕೆಲವು ಸೈನ್ಗಳು ನಿಮಗೆ ಅನುಭವಕ್ಕೆ ಬರುತ್ತೆ. ದೇವರು ನಮ್ಮ ಜೊತೆಯೇ ಇದ್ದಾರೆ ಅನ್ನೋದಕ್ಕೆ ಕೆಲವೊಂದು ಸೈನ್ಗಳು ಇರತ್ತೆ. ಅದು ಯಾವ ಸೈನ್ಗಳಿಟ್ಟಿರಬಹುದು ಅನ್ನೋದನ್ನ ನೋಡೋಣ. ಓಕೆ, ಸೊ ನೀವಿರುವಂತಹ ಮನೆಯಲ್ಲಿ ಅಥವಾ ರೂಮಿನಲ್ಲಿ ಹೆಚ್ಚು ನೀವು ಟೈಮನ್ನು ಎಲ್ಲಿ ಸ್ಪೆಂಡ್ ಮಾಡ್ತೀರಾ? ರೂಮಿನಲ್ಲಿ ಹೆಚ್ಚು ಟೈಮನ್ನು ಸ್ಪೆಂಡ್ ಮಾಡ್ತಾಯಿದ್ರೆ, ಓದೋದಕ್ಕೋಸ್ಕರವಾಗಿ, ರೆಸ್ಟ್ ಮಾಡೋದಕ್ಕೋಸ್ಕರವಾಗಿ ಹೆಚ್ಚು ಟೈಮನ್ನು ಮೊಬೈಲ್ ನೋಡಿಕೊಂಡು ಏನೋ ಒಂದು ಮಾಡ್ತಾ ಇರ್ತೀರ. ಸೊ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಏನೋ ಕೇಳಿಕೊಂಡು ಆರಾಮಾಗಿ ನೀವು ಇರ್ತೀರ ಅಂತ ಇಟ್ಕೊಳ್ಳಿ. ಸಡನ್ನಾಗಿ ನೀವಿರುವಂತಹ ಪ್ಲೇಸಿನಲ್ಲಿ ಟೆಂಪ್ರೇಚರ್ ಅಥವಾ ಉಷ್ಣತೆ ಅಂತ ನಾವು ಏನು ಹೇಳ್ತೀವಲ್ಲ, ಅದು ಸಡನ್ನಾಗಿ ಬಿಸಿ ಆಗುವಂಥದ್ದು ಅಥವಾ ಸಡನ್ನಾಗಿ ಕೋಲ್ಡ್ ಆಗುವಂತಹ ಅನುಭವ ಆಗತ್ತೆ. ಫಾರ್ ಎಕ್ಸಾಂಪಲ್, ನೀವು ಏನನ್ನೋ ಯೋಚನೆ ಮಾಡ್ತಾ ಇರ್ತೀರಾ ಅಥವಾ ಏನೋ ಮಾಡ್ತಾ ಇರ್ತೀರಾ, ಸಡನ್ನಾಗಿ ಚಳಿ ಆಗತ್ತೆ. ಇದೇನಿದು ಇದ್ದಕ್ಕಿದ್ದಂತೆ ಚಳಿ ಆಗ್ತಾ ಇದೆಯಲ್ಲ, ಇದೇನಲ್ಲ ಚಳಿಯ ಗುಳ್ಳೆಗಳು ಮೈ ಮೇಲೆ ಬರೋ ಥರ ಫೀಲ್ ಆಗತ್ತೆ. ಸೊ ಸಡನ್ನಾಗಿ ನೀವಿರುವಂತಹ ಪ್ಲೇಸಿನಲ್ಲಿ ಟೆಂಪ್ರೇಚರ್ ಅಂತ ನೀವೇನು ಹೇಳ್ತೀರಲ್ಲ, ಉಷ್ಣತೆ ಅನ್ನೋದು, ಅದು ಸಡನ್ನಾಗಿ ಬಿಸಿ ಆಗುವಂಥದ್ದು ಅಥವಾ ಸಡನ್ನಾಗಿ ತಣ್ಣಗಾಗುವಂತಹ ಅನುಭವ ನಿಮಗೆ ಆಗತ್ತೆ. ಸೊ ಆವಾಗ ಅರ್ಥ ಮಾಡ್ಕೋಬೇಕು ನೀವು. ನಿಮಗೆ ಅನಿಸುತ್ತೆ ಬಹಳ ಬಹಳ ದೊಡ್ಡ ಆಶ್ಚರ್ಯ ಆಗುತ್ತೆ, ಇದೇನಲ್ಲ ಇದ್ದಕ್ಕಿದ್ದಂಗೆ ಹಿಂಗೆ ಸೆಕೆ ಆಗ್ತಾಯಿದೆ ಯಾಕಪ್ಪ ಅಂತ ಅನ್ಕೋತಾರೆ ಕೆಲವೊಬ್ಬರು. ಕೆಲವೊಬ್ರು ಅನ್ಕೋತಾರೆ ಏನಲ್ಲ ಇದ್ದಕ್ಕಿದ್ದಂಗೆ ಇಷ್ಟೊಂದು ಚಳಿ ಆಗ್ತಾಯಿದೆ ಅಂತ ಅನ್ಕೋತಾರೆ. ಆ ತರಹದ ಅನುಭವ ಆಗತ್ತೆ. ಅದು ಕೆಲವೊಂದು ಸೈನ್ ಏನಪ್ಪ ಅಂದರೆ ದೇವರು ನಿಮ್ಮ ಜೊತೆಗೇ ಇದ್ದಾರೆ ಅನ್ನುವಂಥದ್ದು. ಓಕೆ, ಸೊ ಇನ್ನೊಂದು ಸೈನ್ ಇದೆಯಾ ಅನ್ನೋದಾದರೆ ಖಂಡಿತವಾಗಿಯೂ ಇನ್ನೊಂದು ಅತಿ ಮುಖ್ಯವಾದಂತಹ ಸೈನ್ ಇದೆ. ನೀವು ಸುಮ್ಮನೆ ಕೂತಿರ್ತೀರ, ಏನೋ ಒಂದು ಫ್ಲ್ಯಾಶ್ ಆದಂಗೆ, ಏನೋ ಫ್ಲ್ಯಾಶ್ ಆಯ್ತಲ್ಲ, ಏನೋ ಒಂದು ಬೆಳಕು ಹೋಯ್ತಲ್ಲ ಅನ್ನುವಂತಹ ಅನುಭವ ಆಗತ್ತೆ. ಇದನ್ನು ನೋಡಿ ನೀವು ಅಬ್ಸರ್ವ್ ಮಾಡಿ, ಇದು ಖಂಡಿತ ಆಗತ್ತೆ. ನೀವು ದೇವರು ನಿಮ್ಮ ನೀವು ದೇವರನ್ನ ನಂಬ್ತಾ ಇದ್ರೆ, ನೀವು ದೇವರನ್ನ ಪ್ರೀತಿಸ್ತಾ ಇದ್ರೆ ದೇವರು ನಿಮ್ಮನ್ನ ಪ್ರೀತಿಸ್ತಾ ಇರ್ತಾರೆ. ಹೌದು, ನಾನು ನಿನ್ನ ಜೊತೆನೇ ಇದ್ದೀನಿ ಅನ್ನೋದು ಅನುಭವಗಳನ್ನು ಕೊಡ್ತಾ ಇರ್ತಾರೆ. ಸೊ ನೀವಿರುವಂತಹ ಪ್ಲೇಸಿನಲ್ಲಿ ಅಥವಾ ಇದ್ದಕ್ಕಿದ್ದಂತೆ ನಿಮಗೆ ಏನೋ ಹೋದಂಗೆ ಆಯ್ತಲ್ಲ, ಯಾವುದೋ ಒಂದು ಬೆಳಕು ಹೋದಂಗೆ ಆಯ್ತಲ್ಲ ಅನ್ನುವಂತಹ ಒಂದು ಫೀಲ್ ಆಗತ್ತೆ. ಓಕೆ, ಸೊ ಆವಾಗಲೂ ನೀವು ತಿಳ್ಕೊಬೋದು. ಯಾಕಂದರೆ ಬಹಳಷ್ಟು ಫ್ರಾಕ್ಷನ್ ಆಫ್ ಸೆಕೆಂಡ್ಸಿನಲ್ಲಿ ಆ ಒಂದು ಬೆಳಕು ಅನ್ನೋದು ಮಿಂಚಿನ ರೂಪದಲ್ಲಿ ಬಂದು ಹೊಟ್ಟೋಗುತ್ತೆ. ಈಗ ಏನೋ ಒಂದು ಬೆಳಕು ಇಲ್ಲೆಲ್ಲಿಂದ ಬಂತು ಬೆಳಕು, ಇದೇನೋ ಹೋದಂಗೆ ಆಯ್ತಲ್ಲ ಅಂತ ಬಹಳಷ್ಟು question mark question mark question mark ಹಾಕೊಂತೀವಿ. ಈ ಥರ ಅನುಭವ ಆಗಿರತ್ತೆ. ಕೆಲವೊಬ್ಬರಿಗಂತೂ ಹೌದು ನನಗೂ ಆಗಿದೆ ನನಗೂ ಆಗಿದೆ ಅಂತ ಅನ್ಕೋತಾ ಇರ್ತಾರೆ, ಹೌದಲ್ವಾ? ಯಾರ್ಯಾರಿಗೆ ಈ ತರಹದ ಅನುಭವಗಳಾಗಿರುತ್ತೋ ಕಾಮೆಂಟ್ ಸೆಕ್ಷನಲ್ಲಿ ನೀವು ಹಾಕ್ಬೋದು. ಮತ್ತೆ ದೇವರು ನಿಮ್ಮ ಜೊತೆನೇ ಇದ್ದಾರೆ ಅನ್ನೋದಕ್ಕೆ ಇನ್ನೊಂದು ಸೈನ್ ಅಥವಾ ಸಂಕೇತ ಏನಪ್ಪ ಅಂದರೆ, ಫೆದರ್ಸ್ಗಳು ಮೇಲಿಂದ ಮೇಲೆ ನಿಮಗೆ ಸಿಗ್ತಾ ಇರತ್ತೆ. ಫೆದರ್ಸ್, ಗರಿಗಳು. ತುಂಬ ಕೆಲವೊಬ್ಬರಿಗೆ ನವಿಲು ಗರಿ ಸಿಗ್ತಾ ಇರತ್ತೆ, ಕೆಲವೊಬ್ಬರಿಗೆ ಕೆಲವೊಂದು ಗರಿಗಳು ಸಿಗ್ತಾ ಇರತ್ತೆ, ಮೇಲಿಂದ ಮೇಲೆ ಫೆದರ್ಸ್ ಸಿಗ್ತಾ ಇರತ್ತೆ. ಅದು ಎಂಥ ಚೆನ್ನಾಗಿರತ್ತೆ ಅಂದರೆ ಆ ಫೆದರು, ಅಯ್ಯೋ ಮೇ ಇದೇನಲ್ಲ ಈ ಫೆದರ್ ಎಲ್ಲಿಂದ ಬಂತು, ನಾನು ಹೋಗ್ತಾ ಇದ್ನಾ ಬಂದ್ಬಿಡ್ತಪ್ಪ, ಇದೆಲ್ಲಿತ್ತು, ಇಷ್ಟು ಚೆನ್ನಾಗಿರೋ ಫೆದರ್ನ ಯಾರೂ ತೊಗೊಳ್ಳಿಲ್ವ, ಯಾರಿಗೂ ಕಾಣಿಸ್ಲೇ ಇಲ್ವಾ ಇದು ಅನ್ನುವಂತಹ ಕ್ವಶನ್ ಮಾರ್ಕು ಹಾಕ್ಕೊಂಡಿರ್ತೀವಿ. ಬಟ್ ಅದನ್ನು ತಗೋತೀವಿ ಕೂಡ. ಯಾಕೆ ಅಂದರೆ ಅದು ನಮಗೆ ಅಷ್ಟೊಂದು ಅಟ್ರಾಕ್ಷನ್ ಮಾಡ್ತಾ ಇರುತ್ತೆ. ಅಂದರೆ ಮೇಲಿಂದ ಮೇಲೆ ಫೆದರ್ಸ್ಗಳು ನಮಗೆ ಕಾಣಿಸ್ತಾ ಇದ್ದರೆ ಅಥವಾ ನಮಗೆ ಸಿಗ್ತಾ ಇದ್ದರೆ, ಅಥವಾ ಬರ್ಡ್ಸ್ಗಳು ಬರ್ಡ್ಸ್ಗಳು ಈಗಲಿರ್ಬೋದು, ಓಲ್ ಅಂತ ಹೇಳ್ತೀವಲ್ಲ ಅದಿರ್ಬೋದು, ಗೂಬೆ, ಗರುಡ, ನವಿಲು, ಕಾಗೆ, ಓ ಇವೆಲ್ಲ ಸಾಮಾನ್ಯವಾಗಿ ಕಾಣುತ್ತೆ ಬಿಡ್ರೆ, ಹಾಯ್ ಆದರೆ ಏನು ವಿಶೇಷ ಅಂತ ಅನ್ಕೋತೀರ. ಆದರೆ ಅದರಲ್ಲಿ ವಿಶೇಷ ಇದೆ. ಏನು ವಿಶೇಷ ಅಂದರೆ ನಿಮ್ಮ ಕ್ಲೋಸ್ ಆಗಿ ಬರುತ್ತೆ ಅದು. ಕ್ಲೋಸ್ ಅಂದರೆ ನಿಮ್ಮ ಹತ್ತಿರದಲ್ಲಿ ಪಾಸ್ ಆಗುತ್ತೆ. ಅಷ್ಟೊಂದು ಜನ ಇರ್ತಾರೆ, ಅಷ್ಟೊಂದು ಜನ ಓಡಾಡ್ತಿರ್ತಾರೆ ರೋಡಿನಲ್ಲಾಗಲಿ ಅಥವಾ ನೀವು ಪಾರ್ಕಿಗೆ ಹೋದಾಗಲಿ ಇನ್ನೆಲ್ಲೋ ಹೋದಾಗಲಿ ಅಷ್ಟೊಂದು ಜನ ಓಡಾಡ್ತಿರ್ತಾರೆ. ಆದರೆ ಅವ್ರು ಯಾರಿಗೂ ಆಗದ ಅನುಭವ ನಿಮಗಾಗ್ತಾ ಇರುತ್ತೆ. ಅಥವಾ ಒಂದು ಪ್ರಾಣಿಗಳಿರ್ಬೋದು. ಪ್ರಾಣಿಗಳು ಹೆಂಗೆ ಅಂದರೆ ಅದೇನು ನಿಮಗೆ ಭಯ ಹುಟ್ಟಿಸಲ್ಲ, ಅಥವಾ ಅದೇನು ನಿಮಗೆ ಕಚ್ಚೋದಿಲ್ಲ, ಅಥವಾ ಅದೇನು ನಿಮಗೆ ತೊಂದರೆಯನ್ನು ಕೊಡೋದಿಲ್ಲ. ಆದ್ರೂ ಕೂಡ ನಿಮ್ಮ ಹತ್ತಿರವೇ ಪಾಸಾಗತ್ತೆ. ಕುದುರೆ ಇರ್ಬೋದು, ನಾಯಿ ಇರ್ಬೋದು, ಬೆಕ್ಕಿರ್ಬೋದು. ಅದರಲ್ಲಿ ಎಲ್ಲ ಏನು ವಿಶೇಷ ಮೇಡಮ್, ಏನು ಬೆಕ್ಕು ಏ ಕಾಲು ಕಾಲ್ಗೆ ಸಿಗುತ್ತೆ, ನಾಯಿ ಅಂತ ಬೀದಿ ನಾಯಿಗಳು ಬೇಕಾದಷ್ಟು ಬಿದ್ದಿದ್ದಾವೆ, ಹೋಗ್ತಾ ಇದ್ದರೆ ನನಗೆ ದಿನಾ ಬೀದಿ ನಾಯಿ ಸಿಗುತ್ತೆ. ಅದಲ್ಲ, ಬೀದಿ ನಾಯಿ ಸಿಗುವಂಥದ್ದಲ್ಲ ನಾನು ಹೇಳ್ತಾ ಇರೋದು. ಆ ಒಂದು ಅನಿಮಲ್ನ, ಆ ಒಂದು ಬರ್ಡನ್ನು ಅಥವಾ ಆ ಒಂದು ಫೆದರನ್ನು ನೋಡಿದ್ರೆ ಅಯ್ಯೋ ಎಷ್ಟು ಚೆನ್ನಾಗಿದೆಯಪ್ಪ ಇದನ್ನ ನೋಡಿ ನನಗೆ ಸಮಾಧಾನ ಆಗೋಯ್ತಪ್ಪ, ಯಪ್ಪ ಎಷ್ಟು ಹತ್ತಿರದಲ್ಲೇ ಪಾಸಾಯಿತು ಅಂತೀರಾ, ಅಯ್ಯೋ ಅಂತ ಅನ್ಕೋತೀರ. ಕೆಲವೊಬ್ಬರಿಗಂತೂ ಅಷ್ಟು ಸುಂದರವಾದಂತಹ ಒಂದು ಹೆಡೆಬಿಚ್ಚಿರುವಂತಹ ಹಾವೇ ಗೋಚರ, ಬಹಳ ಹತ್ತಿರ ಕ್ಲೋಸಪ್ಪಿನಲ್ಲಿ ಗೋಚ ಗೋಚರ ಆಗಿರುವಂಥದ್ದು. ಆದರೆ ಅದೇನು ತೊಂದರೆ ಕೊಟ್ಟಿರಲ್ಲ, ಕಚ್ಚಿರೋದಿಲ್ಲ. ನಾಯಿಯೂ ಅಷ್ಟೇ, ಬೀದಿ ನಾಯಿಗಳನ್ನು ಬಿಟ್ಟು ನಾನು ಹೇಳ್ತಾ ಇರೋದು ಬಹಳ ದೊಡ್ಡದಾಗಿ, ಬಹಳ ದೊಡ್ಡ ಅನುಭವ ಅಂದರೆ ಅದು ಅಷ್ಟೊಂದು ಕುತೂಹಲಕಾರಿಯಾಗಿರತ್ತೆ ನೋಡೋದಕ್ಕೆ. ಏನಿದು ಇಷ್ಟೊಂದು ಅಟ್ರಾಕ್ಷನ್ಸ್ ಅನ್ ಅನ್ನೋ ಥರ ಇರತ್ತೆ. ಅದು ನಿಮ್ಮ ಹತ್ತಿರವೇ ಪಾಸ್ ಆಗತ್ತೆ. ಅದು ಕೂಡ ಒಂದು ಸೂಚನೆಯಾಗಿರತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದರೆ, ಮನೆಗಳಲ್ಲಿ ಲೈಟನ್ನು ಹಾಕಿರ್ತೀರ, ಮಾಮೂಲಿಯಾಗಿ ಲೈಟು ಉರಿತಾ ಇರತ್ತೆ. ಆದರೆ ಫ್ಲಕ್ಚುಯೇಷನ್ ಆದಾಗ ಪುಕ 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 ಅನ್ನುತ್ತೆ, ಹೌದಲ್ವಾ? ಸೊ ಅದರಲ್ಲಿ ಏನು ವಿಶೇಷ ಇಲ್ಲ. ಆದರೆ ನೀವು ಹಾಕಿದಂತಹ ಬಲ್ಬು ಇದ್ದಕ್ಕಿದ್ದಂತೆ ಫ್ಲಿಕರಿಂಗ್ ಆಗೋಕ್ಕೆ ಶುರು ಆಗತ್ತೆ. ಪುಕ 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 ಇರಬಹುದು, ಫ್ಲಕ್ಚುಯೇಷನ್ ಆಗ್ತಾ ಇರಬಹುದು ವಯರಿನಲ್ಲಿ ಅಂತ ಅನ್ಕೋತೀರ. ಬಟ್ ನೀವು ಅದನ್ನು ಚೆಕ್ ಮಾಡಿಸಿ ನೋಡಿದ್ರೆ ವಯರಿನಲ್ಲಿ ಯಾವುದೇ ಫ್ಲಕ್ಚುಯೇಷನ್ ಇರೋದಿಲ್ಲ. ಆದರೆ ನೀವು ಪೂಜೆ ಮಾಡಿದ ತದನಂತರವೋ ಅಥವಾ ದೇವರನ್ನು ಮೇಲಿಂದ ಮೇಲೆ ನೆನಪಿಸ್ಕೊಳ್ಳುವಾಗಲೋ ಅಥವಾ ನೀವು ಒಂಟಿಯಾಗಲಿ ಇದ್ದಾಗಲೋ ಅಥವಾ ನೀವು ಸಮಾಧಾನದಲ್ಲಿ ಏನೋ ಕೆಲಸಗಳನ್ನು ಮಾಡುವಾಗಲೋ ಯಾವಾಗಲೂ ಫ್ಲಿಕರಿಂಗ್ ಆಗೋಕ್ಕೆ ಶುರು ಆಗುತ್ತೆ. ಬಟ್ ಬಹಳ ತೊಂದರೆಗಳೇನೂ ಇರೋದಿಲ್ಲ. ನೀವು ಎಲೆಕ್ಟ್ರಿಷಿಯನ್ಸನ್ನು ಕರೆಸಿ ನೋಡಿದ್ರೆ ತೊಂದರೆಗಳು ಏನೇನೂ ಇರೋದು, ಏನೂ ಇಲ್ಲ ಅಂತಲೇ ಅವ್ರು ಹೇಳಿ ಹೋಗೋದು. ಬಟ್ ಆ ಅನುಭವ ನಿಮ್ಮ ಮನೆಗಳಲ್ಲಿ ಆಗ್ತಾ ಇರುತ್ತೆ. ಅದು ಕೂಡ ಒಂದು ಸಂಕೇತವೇ ಆಗಿರತ್ತೆ. ಸೊ ನನಗೆ ಗೊತ್ತು, ನಾನು ಹೇಳ್ತಾ ಇರುವಂತಹ ಸಂಕೇತಗಳನ್ನು ಹೇಳೋವಾಗ ಕೆಲವೊಬ್ಬರು ಅಯ್ಯ ನಮ್ಮನೆಲ್ಲ ಇಪ್ಪತ್ನಾಲ್ಕು ಗಂಟೆ ಒಂದಲ್ಲ ಒಂದು ಬಲ್ಪು ಪುಖ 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 ಅಂತ ಇರುತ್ತೆ ಅಂತ ಅಂತೀರ. ಇಪ್ಪತ್ನಾಲ್ಕು ಗಂಟೆ ನಿಮ್ಮ ಬಲ್ಪು ಪುಖ ಪುಖ ಅಂತ ಇದೆ ಅಂದರೆ ಅಲ್ಲೇನೋ ಪ್ರಾಬ್ಲಮ್ ಇದೆ ಅಂತ ಅರ್ಥ. ಅರ್ಥ ಆಯ್ತಾ? ಆದರೆ ಅದನ್ನು ಬಿಟ್ಟು ಎಲ್ಲವೂ ಸರಿ ಇದ್ದು ನೀವು ಹಾಕಿದಂತಹ ದೇವರ ಮನೆಯಲ್ಲಿ ಅಥವಾ ಹಾಲಿನಲ್ಲಿ ಅಥವಾ ನೀವಿದ್ದಂತಹ ರೂಮಿನಲ್ಲಿ ಅಥವಾ ಎಲ್ಲಿಯೇ ಆದ್ರೂ ಫ್ಲಿಕರಿಂಗ್ ಆಗೋ ಆಗ್ತಾ ಇದ್ದು ನೀವು ಚೆಕ್ ಮಾಡಿಸಿ ನೋಡಿದಾಗ ಅಲ್ಲಿ ಯಾವುದೂ ಸಮಸ್ಯೆ ಇಲ್ಲ ಅಂದರೆ ಅದು ಕೂಡ ಸ್ಪಿರಿಟ್ಸ್ಗಳು ನಿಮ್ಮ ಹತ್ತಿರ ಇರುವಂತಹ ಸೂಚನೆಯೇ ಆಗಿರತ್ತೆ. ಓಕೆ, ಅಥವಾ ಏನನ್ನೂ ತೋರಿಸದೇ ಇದ್ರೂ ಕೂಡ ಫ್ಲಿಕರಿಂಗ್ ಆಗ್ತಾ ಇರೋದು ಸ್ವಲ್ಪ ಹೊತ್ತಿನ ತದನಂತರದಲ್ಲಿ ಫ್ಲಿಕರಿಂಗ್ ಆಗೋದು ನಿಂತು ಹೋಗುತ್ತೆ, ಅದು ಮಾಮೂಲಿ ಬಲ್ಪಿನ ತರಹವೇ ಆಗತ್ತೆ. ಅದು ಒಂದು ಸೂಚನೆಯಾಗಿರತ್ತೆ. ಇನ್ನೊಂದು ಸೂಚನೆ ಏನು ಅನ್ನೋದಾದರೆ, ಒಂಟಿಯಾಗಿ ನೀವು ಇದ್ದಾಗ ನನ್ನ ಜೊತೆ ಯಾರೋ ಇದ್ದಾರೆ ಅನ್ನುವಂತಹ ಫೀಲ್ ನಿಮಗೆ ಆಗುವಂಥದ್ದು. ಇದೇನು ಮೇಡಮ್ ಹಿಂಗನ್ಬಿಟ್ರಲ್ಲ ಅನ್ನೋದಾದರೆ, ನೀವು ಒಂಟಿ ಅಂತ ನಿಮ್ಗೆ ಅನ್ಸಲ್ಲ. ಅಥವಾ ಒಂದು ದೊಡ್ಡ ಮನೆ, ಆ ಒಂದು ದೊಡ್ಡ ಮನೆಯಲ್ಲಿ ಅಯ್ಯೋ ಬೇಡ ಬಿಡಿ ಮೇಡಮ್, ಒಂದು ಚಿಕ್ಕದು ಮನೆ, ಚಿಕ್ಕದೋ ದೊಡ್ಡದೋ, ಆದರೆ ಒಂದು ಮನೆಯಲ್ಲಿ ಒಂಟಿಯಾಗಿ ಇದ್ದಾಗ ನಾನು ಒಬ್ಬರೇ ಅಂತ ಅನ್ಸೋದೇ ಇಲ್ಲ, ನನಗೆ ಯಾವ ಫೀಲು ಆಗೋದೇ ಇಲ್ಲ, ನಾನು ಧೈರ್ಯವಾಗಿರ್ತೀನಪ್ಪ ಅಂತ ಅಂತ ಇರ್ತೀರ. ಆದರೆ ಕೆಲವೊಬ್ಬರಿಗೆ ಯಾರು ನನ್ನ ಜೊತೆ ಇದ್ದಾರಲ್ವ ಮತ್ತಿನ್ಯಾಕೆ ಭಯ ಅನ್ನುವಂತಹ ಫೀಲು ಕೆಲವೊಬ್ಬರಿಗೆ ಆಗ್ತಾ ಇರುತ್ತೆ.
ಸೊ ಅದು ಕೂಡ ಸ್ಪಿರಿಟ್ಸ್ ನಿಮ್ಮ ಜೊತೆಯೇ ಇದ್ದಾರೆ ಅನ್ನುವಂತಹ ಸೂಚನೆಯಾಗಿರತ್ತೆ. ಯಾಕೆ ಅಂದರೆ ಅದು ರಾತ್ರಿ ಇರ್ಬೋದು, ಬೆಳಗ್ಗೆ ಇರ್ಬೋದು, ಯಾವುದೇ ಟೈಮಿನಲ್ಲಿರ್ಬೋದು, ನಿಮಗೆ ಏನೂ ಭಯ ಆಗ್ತಾ ಇರೋದಿಲ್ಲ. ನಾನು ಒಂಟಿ, ನಾನು ಒಬ್ಬಂಟಿ ಅನ್ನುವಂತಹ ಫೀಲ್ ನಿಮ್ಗೆ ಯಾವಾಗಲೂ ಆಗ್ತಾ ಇರೋದಿಲ್ಲ. ನಿಮ್ಮ ಜೊತೆಯೇ ಇದ್ದಾಗ, ಸ್ಪಿರಿಟ್ಸ್ಗಳು ನಿಮ್ಮ ಜೊತೆ ಇದ್ದಾಗ ನಿಮಗೆ ಯಾಕೆ ಒಂಟಿ ಫೀಲ್ ಆಗತ್ತೆ ಅಲ್ವಾ? ಸೊ ಯಾವುದೇ ಭಯ ಇಲ್ಲದ ಹಾಗೆ ಇರ್ತೀರ. ಮತ್ತೆ ಯಾರೋ ನನ್ನ ಜೊತೆ ಇದ್ದಾರೆ ಅನ್ನುವಂತಹ ಬಲವಾದಂತಹ ಅಗಾಧವಾದಂತಹ ಧೈರ್ಯ, ಆತ್ಮವಿಶ್ವಾಸ, ಒಂದು ನಂಬಿಕೆಯ ಮೇರೆಗೆ ನೀವು ನೀವು ಜೀವನವನ್ನು ಸಾಗಿಸ್ತಾ ಇರ್ತೀರ. ಅಂದರೆ ಆ ನಂಬಿಕೆ ಯಾರಿಂದ ಬಂತು? ಸ್ಪಿರಿಟ್ಸ್ಗಳು ನಿಮ್ಮ ಜೊತೆ ಇದ್ದಾಗ ಮಾತ್ರವೇ ಆ ಒಂದು ಕಾನ್ಫಿಡೆನ್ಸ್ ಬರೋದಕ್ಕೆ ಸಾಧ್ಯ ಆಗತ್ತೆ. ಇನ್ನೊಂದೇನಪ್ಪ ಅಂದರೆ, ಕೊನೆಯ ಸೈನು, ಕೆಲವೊಂದು ವಾಯ್ಸ್ಗಳು, ಸೂಕ್ಷ್ಮ ಧ್ವನಿಗಳು ಕೇಳಿಸುತ್ತೆ. ಅದು ಬಹಳಷ್ಟು ಅಬ್ಸರ್ವೇಷನ್ಸನ್ನು ಮಾಡಿದಾಗ ಮಾತ್ರವೇ ಗೊತ್ತಾಗುವಂಥದ್ದು. ಬಹಳಷ್ಟು ಸೂಕ್ಷ್ಮ ಧ್ವನಿಗಳು ಕೇಳಿಸುತ್ತೆ. ಧಾಮ್ ಧೂಮ್ ಧೂಮ್ ಧಾಮ್ ಅನ್ನೋದೆಲ್ಲ ಕೇಳಿಸೋದಿಲ್ಲ. ಸೂಕ್ಷ್ಮವಾಗಿ ಗಮನಿಸಿದಾಗ ಸೂಕ್ಷ್ಮವಾದಂತಹ ರೀತಿಯ ಕೆಲವೊಂದು ಸೌಂಡ್ಗಳು ನಿಮಗೆ ಕೇಳಿಸುತ್ತೆ. ಎಸ್ಪೆಷಲಿ ಕೆಲವೊಬ್ಬರಿಗೆ ದೇವರ ಮನೆಗಳಲ್ಲಿ ಹೆಚ್ಚಾಗಿ ಗೋಚರ ಆಗುವಂಥದ್ದು. ಮತ್ತೆ ಕೆಲವೊಬ್ಬರಿಗೆ ಏನೋ ಒಂದು ಸೌಂಡ್ ಆಗ್ತಾ ಇದೆಯಲ್ಲ, ಬಹಳ ಆ ಸೌಂಡು ನಮಗೆ ಒಂದು ಆತ್ಮೀಯತೆಯನ್ನು ಕೊಡ್ತಾ ಇರತ್ತೆ. ಏನೋ ಒಂದು ಓಡಾಡೋ ಥರ, ಏನೋ ಒಂದು ನಡೆದಾಡೋ ಥರ, ಏನೋ ಒಂದು ಗಂಟೆ ಹೊಡೆಯೋ ಥರ, ಏನೋ ಒಂದು ಸೂಕ್ಷ್ಮ ಧ್ವನಿಗಳು ನಮಗೆ ಕೇಳಿಸ್ತಾ ಇರತ್ತೆ. ಅದನ್ನು ಬೇರೆಯವ್ರಿಗೂ ಹೇಳೋಕ್ಕೂ ಆಗಲ್ಲ. ಆಹಾ ಹಾ, ಏನು ಹೇಳ್ತೀಯಮ್ಮ ನೀನು, ಏನು ನಿನಗೆ ಮಾತ್ರ ಕೇಳಿಸ್ಬಿಡುತ್ತೆ, ನಮಗೆ ಕೇಳಿಸಲ್ವಾ, ನೀನು ಕೇಳಿಸಿದ್ರೆ ನನಗೂ ಕೇಳಿಸ್ಬೇಕಲ್ಲ ಅಂತಾರೆ. ನಿಮಗೆ ಕೇಳಿಸಿರೋದು ಇನ್ನೊಬ್ಬರಿಗೆ ಕೇಳಿಸ್ಬೇಕು ಅನ್ನೋದು ಅದೇನು ಕಾನೂನೇನೂ ಇಲ್ಲ. ಸ್ಪಿರಿಚುಯಾಲಿಟಿಯ ಅನುಭವಗಳು ಅವರವರ ಕನೆಕ್ಟಿವಿಟಿಯ ಮೇಲೆ ನಡೆಯುವಂತಹದ್ದು ಅಥವಾ ಕನೆಕ್ಟಿವಿಟಿಗೆ ಸಂಬಂಧಪಟ್ಟಿರುವಂತಹದ್ದು, ಸ್ಪಿರಿಟ್ಸಿಗೂ ಮತ್ತು ಆ ವ್ಯಕ್ತಿಗೂ ಇರುವಂತಹ ಬಾಂಧವ್ಯಕ್ಕೆ ಸಂಬಂಧಪಟ್ಟಿರುವಂತಹದ್ದು, ಮತ್ತು ಅವರಿಬ್ಬರಲ್ಲಿಯೂ ಇರುವಂತಹ ಬಾಂಡೇಜ್ಗೆ ಸಂಬಂಧಪಟ್ಟಿರುವಂತಹದ್ದು, ಪ್ರೀತಿಗೆ ಸಂಬಂಧಪಟ್ಟಿರುವಂತಹದ್ದು, ಭಕ್ತಿ ಮತ್ತು ಶ್ರದ್ಧೆಗೆ ಸಂಬಂಧಪಟ್ಟಿರೋದಾಗಿರುತ್ತೆ. ಅದ್ಯಾವುದೂ ಇನ್ನೊಬ್ಬರಿಗೆ ಇಲ್ಲ ಅಂದಮೇಲೆ ಅವ್ರಿಗೇನಕ್ಕೆ ಆ ಅನುಭವ ಆಗತ್ತೆ? ಕೆಲವೊಬ್ರು ಏನು ಮಾಡ್ತೀರಾ ಅಂದರೆ, ಇದೆಲ್ಲ ಅನುಭವಗಳು ಆಗ್ತಾ ಇದ್ರು ಕೂಡ ನಾನು ಬೇರೆಯವರಿಗೆ ಹೇಳ್ಬಿಟ್ರೆ ಅವರು ನನ್ನನ್ನು ಏನು ಅನ್ಕೊಂಡ್ಬಿಡ್ತಾರೋ, ಅಪ್ಪ ನಾನು ಹೇಳ್ದೇ ಇರೋದೇ ಒಳ್ಳೇದು ಅನ್ನುವಂತಹ ರೀತಿಯಲ್ಲಿ ಎಷ್ಟೋ ವಿಚಾರವನ್ನು ನೀವು ಬಚ್ಚಿಟ್ಟಿರ್ತೀರ. ಯಾಕಂದರೆ ನಿಮಗೆ ಅನುಭವಕ್ಕೆ ಬರ್ತಾ ಇದ್ರೂ ಕೂಡ ಆ ವಿಚಾರಗಳನ್ನು ನೀವು ಶೇರ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಲ್ಲ. ಯಾಕಂದರೆ ಆ ವಿಚಾರಗಳನ್ನು ಹೇಳ್ಕೊಂಡ್ರು ಕೂಡ ಅವರು ಅಷ್ಟೊಂದು ಇಂಟ್ರೆಸ್ಟಿನಿಂದ ಕೇಳ್ತಾ ಇರೋದಿಲ್ಲ. ಇದೆಲ್ಲವೂ ನಡೆಯುವಂಥದ್ದ, ಯಾರಿಗೂ ಊರು ಜನಕ್ಕೆ ಆಗ್ತಾ ಇಲ್ಲ, ನಿನಗೊಬ್ಳಿಗೆ ಇದೊಂದು ಆಗತ್ತೆ ಅಂದರೆ ನಿನಗೆಲ್ಲ ಹುಚ್ಚಿರಬೇಕು ಅಂತಾರೆ. ಹೌದಾ? ಲೋಕಾರೂಢಿಯಾಗಿ ಮಾತಾಡುವಂತಹದ್ದು ಇದೇನೆ. ಆದರೆ ಹುಚ್ಚುಗಿಚ್ಚು ಬೆಪ್ಪು ಏನೂ ಇಲ್ಲ. ಸ್ಪಿರಿಚುಯಾಲಿಟಿಯ ಕನೆಕ್ಷನ್ಸ್ ನಿಮಗೆ ಹೇಗಿರುತ್ತೋ ಹಾಗೆ ಸ್ಪಿರಿಟ್ಸ್ಗಳು ನಿಮ್ಮ ಜೊತೆ ಸ್ಪಂದಿಸೋಕೆ ಶುರು ಮಾಡ್ತಾರೆ. ಓಕೆ, ಅವರು ನಿಮ್ಮ ಹತ್ತಿರವೇ ಇರುವಂತಹ ರೀತಿಯಲ್ಲಿ ಪ್ರಯತ್ನಗಳು ನಡೀತಾ ಇರತ್ತೆ. ಅಂತಹ ಸಂದರ್ಭದಲ್ಲಿ ಈ ಅಮೂಲ್ಯವಾದಂತಹ ಸಂಕೇತಗಳು ನಿಮಗೆ ಸಿಗ್ತಾ ಇರತ್ತೆ. ಈ ತರಹದ ಅಮೂಲ್ಯವಾದಂತಹ ಸಂಕೇತಗಳು ಈ ವಿಡಿಯೋನ ನೋಡಿರುವಂತಹ ಯಾರ್ಯಾರಿಗೆ ಇರುತ್ತೋ ಅವರೆಲ್ಲರೂ ಕೂಡ ನೀವು ಕಮೆಂಟ್ ಸೆಕ್ಷನ್ಸಲ್ಲಿ ಹಾಕ್ಬೋದು. ಸ್ಪಿರಿಚುಯಾಲಿಟಿಯ ಕನೆಕ್ಷನ್ಸ್ ಯಾರ್ಯಾರಿಗೆ ಸಿಕ್ಕಿದೆ ಅನ್ನುವಂತಹ ಒಂದು ಅದ್ಭುತ ಇನ್ಫಾರ್ಮೇಷನ್ಸ್ ನಮಗೂ ಕೂಡ ಗೊತ್ತಾಗತ್ತೆ. ಸೊ ಈ ತರಹದ ಇನ್ಫಾರ್ಮೇಷನ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕೆ, ಬಾಯ್.